ಇವತ್ತು ನಿಮಗೆ ಹತ್ತಿ ಗಿಡ ತೋರಿಸ್ತೀನಿ ನೋಡಿ. ಆ ಹತ್ತಿ ಗಿಡದ ಜೊತೆಗೆ ಅದರಲ್ಲಿ ಗಂಡು ಗಿಡ ಮತ್ತು ಹೆಣ್ಣು ಗಿಡನ ತೋರಿಸ್ತೀನಿ. ಇಲ್ಲಿ ನೋಡಿ ಹತ್ತಿ ಗಿಡ. ಈಗ ಇದು ಕಾಣಿಸ್ತಾ ಇದೆಯಲ್ಲ, ಇದೇ ಗಂಡು ಗಿಡ. ಇದರಿಂದ ಏನು ಆ ಇವುದ್ರಲ್ಲಿ ಇರೋ ಪೌಡ್ರ್ ತಗೊಂಡು ಈ ಹೆಣ್ಣು ಗಿಡಕ್ಕೆ ಕ್ರಾಸ್ ಮಾಡ್ತಾ ಇರ್ತಾರೆ. ಆಲ್ರೆಡಿ ಈಗ ಕ್ರಾಸ್ ಮಾಡಿ ಹೋಗಿದ್ದಾರೆ. ಮಳೆ ಬಂತು, ಮಳೆ ಬಂತು ಅಂದರೆ ಮಾಡಿ ಹೋಗಿದ್ದಾರೆ ಆಲ್ರೆಡಿ. ಈಗ ತಾನೇ ಮಳೆ ಬಂದೈತೆ. ಇದಿಷ್ಟು ಹೆಣ್ಗಿಡ. ಈ ಮಧ್ಯೆ ಇಷ್ಟೊಂದು ಗ್ಯಾಪ್ ಆಯ್ತು ಅಂತಂದರೆ ಇದ್ರಾಗೆಲ್ಲ ಗಂಡು ಗಿಡ ಮಧ್ಯ ಸಿಕ್ಕಾಕೊಂಡಿರೋನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ನೋಡ್ರಿ. ತುಂಬ ಗ್ಯಾಪ್ ಐತೆ. ಇದೇ ಹತ್ತಿ ಗಿಡ. ಬೇಕಂದರೆ ಕಾಯಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ನೋಡಿ. ಇನ್ನು ಒಂದು ತಿಂಗಳು ಹೋದರೆ ಎಲ್ಲ ಮತ್ತೆ ಹತ್ತಿ ಬಿಡುತ್ತೆ, ಆಮೇಲೆ ಕಿತ್ಕೊಂಡೋಗಿ ಮಾರ್ತಾರೆ. ಇದು ಗಂಡು ಗಿಡ. ನಿಮ್ಗೆ ಇವತ್ತೇನಂತ ಅಂದರೆ ಹತ್ತಿ ಗಿಡದಲ್ಲಿ ಗಂಡು ಗಿಡ ಯಾವುದು ಹೆಣ್ಣು ಗಿಡ ಯಾವುದು ಅಂತ ತೋರ್ಸೋದಷ್ಟೇ ಈ ವಿಡಿಯೋ. ಆಮೇಲೆ ಹತ್ತಿ ಗಿಡ ನೋಡ್ರಿ, ಇದೆ, ಇದಕ್ಕೂ ಡ್ರಿಪ್ ಮಾಡಿದ್ದಾರೆ. ಇದೆಲ್ಲ ಹೆಣ್ಣು ಗಿಡ, ಇದಕ್ಕೆ ಕ್ರಾಸ್ ಮಾಡೋದು. ಇಲ್ಲಿ ನೋಡಿ, ಇದರಲ್ಲಿ ಕಲರ್ ಚೇಂಜ್ ಆಗುತ್ತೆ ನೋಡ್ರಿ, ಗಂಡು ಗಿಡದಲ್ಲೂ ಮತ್ತು ಹೆಣ್ಣು ಗಿಡದಲ್ಲೂ. ಇದು ಅಷ್ಟಾಗಿ ಡಾರ್ಕ್ ಇಲ್ಲ ನೋಡಿ, ಪೂರ ಡಾರ್ಕ್ ಇದೆ ಗಿಡ. ಇದಿಷ್ಟೇ ಹತ್ತಿ ಗಿಡದ ವಿಡಿಯೋ. ಇದು ಗಂಡು ಗಿಡ ಮತ್ತು ಅದು ಹೆಣ್ಣು ಗಿಡ. ನೀವೇನಾದರೂ ಹತ್ತಿ ಗಿಡದ ಕ್ರಾಸ್ ಅದನ್ನೇನಾದರೂ ವೀಡಿಯೋ ಮಾಡಬೇಕಂತ, ಅಲ್ಲ ಅದು ವೀಡಿಯೋ ನೋಡಬೇಕಂತ ಏನಾದರೂ ನಿಮಗಿದ್ರೆ, ಅದೇ ಹಿಂಗೆ ಮಾಡ್ತಾರೆ, ನೀವು ಬೆಳೀತಾ ಇದ್ದೀರಾ ಅಂತ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋದಕ್ಕೆ. ನನಗೆ ಅಷ್ಟಾಗಿ ಜನಗಳಿದ್ದಾಗ ವೀಡಿಯೋ ಮಾಡಬೇಕು ಅಂದರೆ <laughs> ನೋಡೋಣ, ಟ್ರೈ ಮಾಡ್ತೀನಿ ಜನಗಳಿದ್ರೂ ವೀಡಿಯೋ ಮಾಡೋದಕ್ಕೆ. ಸೊ ಇದಿಷ್ಟು. Thank you for watching.